ಪಡುಬಿದ್ರಿಯಲ್ಲಿ ಹೆದ್ದಾರಿ ಬ್ಲಾಕ್, ಸುಡು ಬಿಸಿಲಲ್ಲಿ ಹೈರಾಣಾದ ಪೊಲೀಸರು. ಎಡೆಬಿಡದೆ ನಡೆಯುತ್ತಿರುವ ವಿವಿಧ ಕಾರ್ಯಕ್ರಮಗಳಿಂದಾಗಿ ಹೆದ್ದಾರಿಯಲ್ಲಿ ವಾಹನ ದಟ್ಟಣೆ ತೀವ್ರಗೊಂಡ ಹಿನ್ನೆಲೆಯಲ್ಲಿ ಪಡುಬಿದ್ರಿ ಮುಖ್ಯಪೇಟೆಯಲ್ಲಿ ರಸ್ತೆ ಬ್ಲಾಕ್ ಆಗಿದ್ದು, ಪೊಲೀಸರು ರಸ್ತೆ ಬ್ಲಾಕ್ ನಿವಾರಿಸಲು ಹರಸಾಹಸ ಪಡುವಂತಾಗಿದೆ. ಬೆಳಗಿನಿಂದಲೇ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ ವಾಹನ ದಟ್ಟಣೆ ಅತಿಯಾಗಿದ್ದು, ಬಿಸಿಲು ಏರುತ್ತಿದ್ದಂತೆ ಮೈಲುದ್ದ ವಾಹನಗಳು ಸಾಲುಗಟ್ಟಿ ನಿಲ್ಲುವಂತಾಗಿದೆ. ಹೆದ್ದಾರಿ ಸಹಿತ ಸರ್ವಿಸ್ ರಸ್ತೆಯು ಬ್ಲಾಕ್. ಈ ಮಧ್ಯೆ ಕೆಲವೊಂದು ಖಾಸಗಿ ಬಸ್ ಚಾಲಕರ ಕರ್ಕಶ ಹಾರ್ನ್ ಸಾರ್ವಜನಿಕರ ಸಹನೆ ಪರೀಕ್ಷಿಸುವಂತಿತ್ತು. ಆಂಬ್ಯುಲೆನ್ಸ್ಗಳಿಗೂ ಬ್ಲಾಕ್ ಬಿಸಿ ತಟ್ಟಿದೆ. ಈ ಎಲ್ಲ ರದ್ದಾಂತಕ್ಕೆ ಎಡೆಬಿಡದೆ ನಡೆಯುತ್ತಿರುವ ಕಾರ್ಯಕ್ರಮಗಳು ಒಂದೆಡೆಯಾದರೆ, ಮತ್ತೊಂದೆಡೆ ಮಹಾರಾಷ್ಟ್ರ ಮೂಲದ ವಾಹನಗಳ ಓಡಾಟ ಹೆದ್ದಾರಿಯಲ್ಲಿ ಅತಿಯಾಗಿರುವ ಕಾರಣ ಪರಿಸ್ಥಿತಿ ಮತ್ತಷ್ಟು ಬಿಗಡಾಯಿಸಿದೆ. ಒಟ್ಟಾರೆಯಾಗಿ ಮದುವೆ ಸಹಿತ ವಿವಿಧ ಕಾರ್ಯಕ್ರಮಗಳಿಗೆ ಪಾಲ್ಗೊಳ್ಳಲು ಹೊರಟ ಮಂದಿ ಸಮಯಕ್ಕೆ ಸರಿಯಾಗಿ ತಲುಪಲು ಪರದಾಟ ನಡೆಸುವಂತಾಗಿದೆ.